ಸಿದ್ಧನಿದ್ದೀನಿ. ನನ್ನ ಕವಿತೆಯ ಶೀರ್ಷಿಕೆ ನಾ ಎಷ್ಟು ಬಾರಿ ಬೇಡಲಿ. ನಾ ಗರ್ಭದಲ್ಲಿರುವಾಗಲೇ ನನ್ನನ್ನು ಕೀಳಾಗಿ ನೋಡಿದೆ. ನಾ ಈ ಭೂಮಿಗೆ ಬರುವ ಮೊದಲೇ ನನ್ನನ್ನು ಚಿವುಟು ಹಾಕಿದೆ. ನಾ ಹೆಣ್ಣಾಗಿರುವುದೇ ತಪ್ಪೇ? ಇಲ್ಲ ನಿನ್ನಂಥ ಗಂಡು ಮಗುವಿಗೆ ಜೀವ ಜೀವನ ಕೊಟ್ಟಿದ್ದೇ ತಪ್ಪೆ? ಒಂದು ಬಾರಿ ಗಂಭೀರವಾಗಿ ಯೋಚಿಸಿ ನೋಡು. ನನಗೂ ಒಂದು ಜೀವವಿದೆ, ನನ್ನನ್ನು ಕೊಲ್ಲದೆ ಬದುಕಲು ಬಿಡು, ನನ್ನನ್ನು ಕೊಲ್ಲದೆ ಬದುಕಲು ಬಿಡು. ಇನ್ನು ನಾ ಎಷ್ಟು ಬಾರಿ ಬೇಡಲಿ ನನ್ನ ಜೀವಕ್ಕಾಗಿ, ನಾ ಇನ್ನೂ ಎಷ್ಟು ಬಾರಿ ಬೇಡಲಿ ನನ್ನ ಜೀವನಕ್ಕಾಗಿ. ನಿನಗೆ ತಾಯಿಯಾದೆ, ನಿನಗೆ ಹೆಂಡತಿಯಾದೆ, ನಿನಗೆ ಮಗಳಾದೆ, ನಿನಗೆ ಸ್ನೇಹಿತೆಯಾದೆ, ನಿನ್ನ ಮಕ್ಕಳಿಗೆ ಶಿಕ್ಷಕಿಯಾದೆ, ಅಕ್ಷರವನ್ನು ಕಲಿಸಿದೆ, ವೈದ್ಯಳಾಗಿ ಸೇವೆ ಮಾಡಿದೆ, ಪ್ರೀತಿ ಮಮತೆ ಕರುಣೆಯನ್ನು ಧಾರೆ ಎಳೆದೆ, ಶಿಷ್ಟಾಚಾರವನ್ನು ತಿಳಿಸಿಕೊಟ್ಟೆ. ಆದರೆ ನೀ ಏನು ಮಾಡಿದೆ? ಅನುಮಾನವಾಗಿ ನೋಡಿದೆ, ಅಪಮಾನಗೊಳಿಸಿದೆ, ಅವಮಾನ ಮಾಡಿದೆ, ಹಿಂಸೆ ನೀಡಿದೆ, ಬೆಂಕಿ ಹಚ್ಚಿ ಸುಟ್ಟಿದೆ, ನೇಣೆ ಬಿಗಿದು ಉಸಿರು ಕಟ್ಟಿ ಸಾಯಿಸಿದೆ, ಅತ್ಯಾಚಾರವೆಸಗಿ ಚಿತ್ರಹಿಂಸೆ ಕೊಟ್ಟು ಮುಗಿಸಿದೆ. ಇನ್ನು ನಾ ಎಷ್ಟು ಬಾರಿ ಪರಿಪರಿಯಾಗಿ ಬೇಡಲಿ ಹೆಣ್ಣಿನ ಉಳಿವಿಗಾಗಿ, ಹೆಣ್ಣಿನ ಮಾನ್ಯತೆಗಾಗಿ, ಹೆಣ್ಣಿನ ರಕ್ಷಣೆಗಾಗಿ? ನಾ ಇನ್ನೆಷ್ಟು ಬಾರಿ ಪರಿಪರಿಯಾಗಿ ಬೇಡಲಿ ಹೆಣ್ಣಿನ ಏಳಿಗೆಗಾಗಿ, ಹೆಣ್ಣಿನ ಆತ್ಮಗೌರವಕ್ಕಾಗಿ, ಹೆಣ್ಣಿನ ಆತ್ಮಗೌರವಕ್ಕಾಗಿ. ಹೆಣ್ಣಿನ ಮೇಲಿನ ಹೋಲಿಕೆ, ಹೆಣ್ಣಿನ ಮೇಲಿನ ಹೊಗಳಿಕೆ, ಮುಖವಾಡದ ಕಾಲ್ಪನಿಕ ಹೂಮಾಲಿಕೆ, ಮುಖವಾಡದ ಕಾಲ್ಪನಿಕ ಹೂಮಾಲಿಕೆ. ನಿನ್ನ ಕ್ರೌರ್ಯದ ಮುಂದೆ, ನಿನ್ನ ಮಾತೆಯಲ್ಲಿ, ನಿನ್ನ ವೀರವನಿತೆಯಲ್ಲಿ, ನಿನ್ನ ಸ್ವಾಭಿಮಾನದ ಮಹಿಳೆಯಲ್ಲಿ, ನಿನ್ನ ಸಾಧಕಿಯಲ್ಲಿ, ನಿನ್ನ ಪ್ರೇಯಸಿಯಲ್ಲಿ, ನಿನ್ನ ದೇವತೆಯಲ್ಲಿ ಎಲ್ಲವೂ ಬೂಟಾಟಿಕೆ. ನಾಲ್ಕು ಜನರ ಮುಂದೆ ಬರೀ ಮಾತಿನ ಉಪ್ಪರಿಕೆ, ಬರೀ ಮಾತಿನ ಉಪ್ಪರಿಕೆ. ನಾ ಇನ್ನೆಷ್ಟು ಬಾರಿ ಪರಿಪರಿಯಾಗಿ ಬೇಡಲಿ ಹೆಣ್ಣಿನ ಸ್ಥಾನಕ್ಕಾಗಿ, ಹೆಣ್ಣಿನ ಮಾನಕ್ಕಾಗಿ? ನಾ ಇನ್ನೆಷ್ಟು ಬಾರಿ ಪರಿಪರಿಯಾಗಿ ಬೇಡಲಿ ಹೆಣ್ಣಿನ ಕೈತುತ್ತಿಗಾಗಿ, ಹೆಣ್ಣಿನ ಒಡಲ ಮಡಿಲಿಗಾಗಿ? ಕೊಲ್ಲಬೇಡ ಮಾನವ ಹೆಣ್ಣನು, ಕೊಲ್ಲಬೇಡ ಮಾನವ ಹೆಣ್ಣನು, ನೀನೇ ಚುಚ್ಚಿಕೊಳ್ಳುವೆ ನಿನ್ನ ಕಣ್ಣನು, ನೀನೇ ಚುಚ್ಚಿಕೊಳ್ಳುವೆ ನಿನ್ನ ಕಣ್ಣನು.
ಧನ್ಯವಾದಗಳು ಕಲ್ಕುಣಿ ಲೋಕೇಶ್ ಅವರಿಗೆ. ಅವರಿಗೆ ನೆನಪಿನ ಕಾಣಿಕೆಯನ್ನ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ KP Mrityunjaya ಅವರು ವಿತರಿಸಬೇಕಂತ ಕೋರ್ಕೊಳ್ತೇನೆ. ಈಗ ಕವನವನ್ನು ವಾಚನ ಮಾಡುವಂಥವರು ಕಾಳೆನಹಳ್ಳಿ ಪುಟ್ಟೇಗೌಡ ಅವರು. ಕಾಲಿಂಪು ಎಂತಲೇ ಪ್ರಸಿದ್ಧವಾದಂಥವರು. ಮಾಧ್ಯಮದಲ್ಲೂ ಕೆಲಸ ಮಾಡಿ ಈಗ ಪ್ರಸ್ತುತ ಕನ್ನಡ ಉಪನ್ಯಾಸಕರಾಗಿಯೂ ಸಹ ಕೆಲಸವನ್ನು ಮಾಡ್ತಾ ಇರುವಂಥವರು. ಅವರು ಕವಿತೆಯನ್ನು ವಾಚನ ಮಾಡಬೇಕಂತ ಕೋರ್ಕೊಳ್ತೇನೆ.